ಸ್ನೇಹಿತರೆ, ಹಾಸನ ಜಿಲ್ಲೆಯ ನಾರಾಯಣಪುರ ಎಂಬ ಪುಟ್ಟ ಹಳ್ಳಿಯಲ್ಲಿ ನಡೆದ ಈ ಹೃದಯ ವಿದ್ರಾವಕ ಘಟನೆ ಗ್ರಾಮಸ್ಥರನ್ನ ತಲ್ಲಣಗೊಳಿಸಿತ್ತು. ಹೇಗಾದರೂ ರತ್ನಮ್ಮ ನಾಪತ್ತೆಯಾದ ರಹಸ್ಯ ಭೇದಿಸಬೇಕು ಅಂತ ಪೊಲೀಸರು ದಿಟ್ಟ ಹೆಜ್ಜೆಯನ್ನಿಡ್ತಾರೆ. ಇದರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು ಹೇಗೆ, ಅಷ್ಟಕ್ಕೂ ಈ ಕೇಸ್ನಲ್ಲಿ ನಡೆದಿದ್ದಾದರೂ ಏನು ಅನ್ನೋದನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಅದು ಹಾಸನ ಜಿಲ್ಲೆಯ ನಾರಾಯಣಪುರ ಎಂಬ ಸಣ್ಣ ಹಳ್ಳಿ. ಈ ಹಳ್ಳಿಯಲ್ಲಿ ರತ್ನಮ್ಮ ಮತ್ತು ಗೋವಿಂದೇಗೌಡ ದಂಪತಿ ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ರು. ಇವರ ಮಗ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ರು. ತಮ್ಮ ಮಗ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಎಂಬ ಹೆಮ್ಮೆ ಇವರಿಗಿತ್ತು. ಈ ರತ್ನಮ್ಮ ಮತ್ತು ಗೋವಿಂದೇಗೌಡರದ್ದು ಕೃಷಿ ಪ್ರಧಾನ ಕುಟುಂಬ. ತಮ್ಮ ಜೀವನದ ಮುಕ್ಕಾಲು ಭಾಗವನ್ನ ಕೃಷಿಯಲ್ಲೇ ಕಳೆದವರು. ಮಗ ಸೈನ್ಯದಲ್ಲಿದ್ರೂ ರತ್ನಮ್ಮ ಮತ್ತು ಗೋವಿಂದೇಗೌಡ ದಂಪತಿ ತಮ್ಮ ಪುಟ್ಟ ಹಳ್ಳಿಯಲ್ಲೇ ಕೃಷಿ ಮಾಡಿ ನೆಮ್ಮದಿಯ ಜೀವನ ನಡೆಸ್ತಾ ಇದ್ರು. ಕೃಷಿಯ ಜೊತೆಗೆ ರತ್ನಮ್ಮ ಒಂದೆರಡು ಹಸುಗಳನ್ನ ಕೂಡ ಸಾಕಿದ್ರು. ಹಾಲು ಮಾರಾಟ ಮಾಡಿ ಅದರಿಂದ ಬರುವ ಆದಾಯದಿಂದ ಆರ್ಥಿಕ ಸ್ವಾವಲಂಬಿ ಆಗಿದ್ರು ಈ ರತ್ನಮ್ಮ. ಅದು ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತು. ಎಂದಿನಂತೆ ರತ್ನಮ್ಮ ತಮ್ಮ ಹಸುಗಳನ್ನ ಮೇಯಿಸಲು ಪಕ್ಕದ ಹಳ್ಳಿಗೆ ಹೋಗ್ತಾರೆ. ಹೀಗೆ ಹಸುಗಳನ್ನ ಮೇಯಿಸಲು ಹೋದ ರತ್ನಮ್ಮ ಸಂಜೆ ಆದ್ರೂ ಮನೆಗೆ ಬರೋದಿಲ್ಲ. ತನ್ನ ಹೆಂಡತಿ ಸಂಜೆ ಆದ್ರೂ ಮನೆಗೆ ಬರದೇ ಇರೋದನ್ನ ಕಂಡು ಗೋವಿಂದೇಗೌಡರಿಗೆ ಆತಂಕ ಶುರುವಾಗುತ್ತೆ. ತನ್ನ ಹೆಂಡತಿಯನ್ನ ಹುಡುಕಿಕೊಂಡು ಗೋವಿಂದೇಗೌಡರು ಪಕ್ಕದ ಹಳ್ಳಿಗೆ ಹೋಗ್ತಾರೆ. ಪತ್ನಿಯನ್ನ ಹುಡುಕಿ ಹೊರಟ ಗೋವಿಂದೇಗೌಡರಿಗೆ ಗ್ರಾಮದ ಸಮೀಪದ ನಿರ್ಮಾಣ ಹಂತದ ಮನೆಯೊಂದರ ಬಳಿ ಪತ್ನಿಯ ಅಡಿಕೆ ಚೀಲ, ಮೊಬೈಲ್ ಮತ್ತು ಟವೆಲ್ ಪತ್ತೆಯಾಗುತ್ತೆ. ಇದನ್ನ ಕಂಡ ಗೋವಿಂದೇಗೌಡರು ಹೆಂಡತಿಯನ್ನ ಜೋರಾಗಿ ಕೂಗ್ತಾರೆ. ಆದ್ರೆ ಆ ಕಡೆಯಿಂದ ಯಾವುದೇ ಉತ್ತರ ಬರೋದಿಲ್ಲ. ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದ್ರಿಂದ ಗೋವಿಂದೇಗೌಡರ ಎದೆ ಬಡಿತ ಹೆಚ್ಚಾಗುತ್ತೆ. ಗೋವಿಂದೇಗೌಡರು ಇಡೀ ಊರು, ಅಕ್ಕಪಕ್ಕದ ಹಳ್ಳಿಗಳು ಮತ್ತು ಸಂಬಂಧಿಕರಿಗೆ ಕರೆ ಮಾಡಿ ಹೆಂಡತಿಯ ಬಗ್ಗೆ ವಿಚಾರಣೆ ಮಾಡ್ತಾರೆ. ಆದ್ರೆ ಏನು ಪ್ರಯೋಜನವಾಗೋದಿಲ್ಲ. ಮಾರನೇ ದಿನ ಗೋವಿಂದೇಗೌಡರು ತಮ್ಮ ಸಂಬಂಧಿಕರ ಜೊತೆ ಹೋಗಿ ಪಕ್ಕದ ಪೊಲೀಸ್ ಸ್ಟೇಷನ್ನಲ್ಲಿ ತಮ್ಮ ಹೆಂಡತಿ ನಾಪತ್ತೆಯಾಗಿರುವ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಕೊಂಡ ಪೊಲೀಸರು ತನಿಖೆಯನ್ನ ಪ್ರಾರಂಭಿಸ್ತಾರೆ. ಆದ್ರೆ ರತ್ನಮ್ಮ ಬಗ್ಗೆ ಯಾವ ಸುಳಿವು ಕೂಡ ಸಿಗೋದಿಲ್ಲ. ದಿನಗಳು ಕಳೆದಂತೆ ಊರಿನಲ್ಲಿ ಈ ಪ್ರಕರಣದ ಬಗ್ಗೆ ಅನೇಕ ಗಾಸಿಪ್ಗಳು ಹುಟ್ಟಿಕೊಳ್ಳುತ್ತೆ. ಅವನ ಕೈವಾಡ ಇರಬಹುದು, ಇಲ್ಲ ಇವನ ಕೈವಾಡ ಇರಬಹುದು ಎಂಬುದಾಗಿ ಹಲವಾರು ಜನ ಅನುಮಾನ ವ್ಯಕ್ತಪಡಿಸ್ತಾರೆ. ರತ್ನಮ್ಮ ನಾಪತ್ತೆಯಾಗಿ ಸುಮಾರು ನಲವತ್ತೈದು ದಿನಗಳ ಬಳಿಕ ಒಂದು ನಾಯಿ ಜೋಳದ ಹೊಲದಿಂದ ಮೂಳೆಯೊಂದನ್ನ ಕಚ್ಚಿಕೊಂಡು ಬರುತ್ತೆ. ಇದು ಗ್ರಾಮದ ಜನರಿಗೆ ಅನುಮಾನ ಮೂಡಿಸುತ್ತೆ. ಆಗ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಪೊಲೀಸರು ಜೋಳದ ಹೊಲವನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ನಡೆಸಿದ ಪೊಲೀಸರಿಗೆ ಮೃತ ದೇಹವೊಂದು ಕೊಳೆತ ಸ್ಥಿತಿಯಲ್ಲಿ ಪತ್ತೆ ಆಗುತ್ತೆ. ಮೃತ ದೇಹದ ಪಕ್ಕದಲ್ಲಿ ಛಿದ್ರ ಛಿದ್ರವಾದ ಸ್ಥಿತಿಯಲ್ಲಿ ಬಟ್ಟೆಗಳು ಕಾಣಿಸಿಕೊಳ್ಳುತ್ತೆ.
ಈ ಬಟ್ಟೆಗಳು ರತ್ನಮ್ಮ ಅವರಿಗೆ ಸೇರಿದ್ದು ಅಂತ ಕುಟುಂಬದವರು ಕನ್ಫರ್ಮ್ ಮಾಡ್ತಾರೆ. ಇನ್ನೇನು ಈ ಮೃತದೇಹ ರತ್ನಮ್ಮ ಅವರದ್ದೇ ಅಂತ ಕನ್ಫರ್ಮ್ ಮಾಡಲು ಪೊಲೀಸರು ಮೂಳೆಗಳನ್ನ ಡಿಎನ್ಎ ಟೆಸ್ಟ್ಗೆ ಕಳಿಸ್ತಾರೆ. ಡಿಎನ್ಎ ಟೆಸ್ಟ್ ಬಳಿಕ ಈ ಮೃತದೇಹ ರತ್ನಮ್ಮ ಅವರದ್ದೇ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ. ಇದನ್ನ ಕೇಳಿದ ಕುಟುಂಬದವರು ಮತ್ತು ಗ್ರಾಮಸ್ಥರಿಗೆ ಶಾಕ್ ಜೊತೆಗೆ ಗಾಬರಿಯಾಗುತ್ತೆ. ಪೊಲೀಸರಿಗೆ ಈ ಕೊಲೆ ರಹಸ್ಯ ಭೇದಿಸೋದು ದೊಡ್ಡ ತಲೆನೋವಾಗಿ ಬಿಡುತ್ತೆ. ತಮ್ಮ ಕಾರ್ಯಾಚರಣೆಯನ್ನ ಇನ್ನಷ್ಟು ಚುರುಕುಗೊಳಿಸ್ತಾರೆ. ಈ ನಡುವೆ ರತ್ನಮ್ಮ ಕುಟುಂಬದವರು ಅದೇ ಗ್ರಾಮದ ಮಹೇಶ್ ಎಂಬ ವ್ಯಕ್ತಿಯ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಈ ಮಹೇಶ್ ಮತ್ತು ರತ್ನಮ್ಮ ಕುಟುಂಬದವರಿಗೆ ಹಳೆಯ ಕೌಟುಂಬಿಕ ದ್ವೇಷ ಇರುತ್ತೆ. ಈ ಬಗ್ಗೆ ಕುಟುಂಬದವರು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಈಗ ಪೊಲೀಸರ ದೃಷ್ಟಿ ಮಹೇಶನ ಮೇಲೆ ಬೀಳುತ್ತೆ. ಈ ಮಹೇಶ್ ಕೂಡ ರತ್ನಮ್ಮ ನಾಪತ್ತೆಯಾದ ಬಳಿಕ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ಸಿಮ್ ಮುರಿದು ಬಿಸಾಕಿದ್ದ. ಹಾಗಾಗಿ ಪೊಲೀಸರಿಗೆ ಈ ಮಹೇಶ್ ಎಂಬ ವ್ಯಕ್ತಿಯ ಮೇಲೆ ಅನುಮಾನ ಬರುತ್ತೆ. ಪೊಲೀಸರು ಆತನನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ವಿಚಾರಣೆ ನಡೆಸಿದ ಪೊಲೀಸರಿಗೆ ಮಹೇಶ್ ತಪ್ಪಿತಸ್ಥನಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಪೊಲೀಸರು ತನಿಖೆಯನ್ನ ಸರಿಯಾಗಿ ನಡೆಸಿಲ್ಲ ಅಂತ ಗ್ರಾಮಸ್ಥರು ಮತ್ತು ರತ್ನಮ್ಮನ ಕುಟುಂಬದವರು ಆರೋಪವನ್ನ ಮಾಡ್ತಾರೆ. ಈ ಪ್ರಕರಣ ಪೊಲೀಸರಿಗೆ ಮತ್ತಷ್ಟು ಚಾಲೆಂಜಿಂಗ್ ಆಗುತ್ತೆ. ಪೊಲೀಸರಿಗೆ ಈ ಪ್ರಕರಣವನ್ನ ಭೇದಿಸಬೇಕಾದ ಒತ್ತಡ ಹೆಚ್ಚಾಗುತ್ತೆ. ಇದೆಲ್ಲದರ ನಡುವೆ ರತ್ನಮ್ಮ ನಾಪತ್ತೆಯಾದ ದಿನದಿಂದಲೂ ಆ ಹಳ್ಳಿಯಲ್ಲಿ ನಾನಾ ಕತೆಗಳು ಸೃಷ್ಟಿಯಾಗ್ತಾ ಇದ್ವು. ಕಾಡು ಪ್ರಾಣಿಗಳು ರತ್ನಮ್ಮನ ದೇಹವನ್ನ ತಿಂದು ಹಾಕಿರಬಹುದು, ಹೀಗೆ ಸಾಕಷ್ಟು ಗಾಸಿಪ್ಗಳು ಹರಿದಾಡತೊಡಗಿದ್ವು. ಈ ಗಾಸಿಪ್ಗಳನ್ನ ಸೃಷ್ಟಿ ಮಾಡ್ತಾ ಇರುವವರು ಯಾರು ಅಂತ ಪೊಲೀಸರು ಪತ್ತೆ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಈ ಗಾಸಿಪ್ಗಳನ್ನ ಸೃಷ್ಟಿ ಮಾಡ್ತಾ ಇದ್ದ ವ್ಯಕ್ತಿ ಅದೇ ಗ್ರಾಮದ ಮಧುರಾಜ್ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ. ಈಗ ಪೊಲೀಸರ ಅನುಮಾನದ ದೃಷ್ಟಿ ಮಧುರಾಜ್ನ ಮೇಲೆ ಬೀಳುತ್ತೆ. ಪೊಲೀಸರು ಅವನ ಮೊಬೈಲ್ ಕರೆಗಳನ್ನು ಮತ್ತು ಮೆಸೇಜ್ಗಳನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾರೆ. ರತ್ನಮ್ಮ ನಾಪತ್ತೆಯಾಗಿದ್ದ ಸುಮಾರು ಹತ್ತು ದಿನಗಳ ಬಳಿಕ ಚಿನ್ನಾಭರಣ ಗಿರವಿ ಅಂಗಡಿಯೊಂದರಲ್ಲಿ ಒತ್ತೆ ಇಟ್ಟಿದ್ದ ಸುಮಾರು ಒಂದೂವರೆ ಲಕ್ಷ ಮೌಲ್ಯದ ಆಭರಣಗಳನ್ನ ಬಿಡಿಸಿಕೊಂಡು ಹೋಗಿರೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಯಾವುದೇ ಕೆಲಸ ಇಲ್ಲದೆ ತಿರುಗಾಡುವ ಮಧುರಾಜ್ಗೆ ದಿಢೀರಾಗಿ ಒಂದೂವರೆ ಲಕ್ಷ ಹಣ ಎಲ್ಲಿಂದ ಬಂತು ಎಂಬ ಅನುಮಾನಗಳು ಪೊಲೀಸರಿಗೆ ಹುಟ್ಟಿಕೊಳ್ಳುತ್ತೆ. ಹೀಗಾಗಿ ಮಧುರಾಜ್ನನ್ನ ವಶಕ್ಕೆ ಪಡೆದು ತಮ್ಮದೇ ಶೈಲಿಯಲ್ಲಿ ಪೊಲೀಸರು ವಿಚಾರಣೆ ನಡೆಸ್ತಾರೆ. ವಿಚಾರಣೆ ವೇಳೆ ರತ್ನಮ್ಮ ನಾಪತ್ತೆ ಮತ್ತು ಕೊಲೆ ಹಿಂದಿನ ಅಸಲಿ ಸತ್ಯವನ್ನ ಈ ಮಧುರಾಜ್ ಬಾಯ್ಬಿಟ್ಟಿದ್ದ. ಅಸಲಿಗೆ ಈ ಮಧುರಾಜ್ ಕ್ರಿಕೆಟ್ ಬೆಟ್ಟಿಂಗ್ ಸೇರಿದಂತೆ ಇತರ ದುಶ್ಚಟಗಳ ದಾಸನಾಗಿದ್ದ. ದುಡಿದ ಹಣವನ್ನೆಲ್ಲ ಬೆಟ್ಟಿಂಗ್ನಲ್ಲಿಯೇ ಸೋತಿದ್ದ. ಅಷ್ಟೇ ಅಲ್ಲದೆ ತನ್ನ ತಾಯಿಯ ಆಭರಣಗಳನ್ನ ಗಿರವಿ ಇಟ್ಟು ಆ ಹಣವನ್ನ ಬೆಟ್ಟಿಂಗ್ನಲ್ಲಿ ಕಳೆದುಕೊಂಡಿದ್ದ.
ಮಗ ಮಾಡಿದ್ದ ಕುಕೃತ್ಯಕ್ಕೆ ರೋಸಿ ಹೋಗಿದ್ದ ತಾಯಿ ಒಡವೆ ಬಿಡಿಸಿಕೊಂಡು ಬರುವಂತೆ ಹೇಳ್ತಾ ಇದ್ಲು. ಕೈಯಲ್ಲಿ ಹಣವಿಲ್ಲದೆ ಕಂಗಾಲಾಗಿದ್ದ ಮಧುರಾಜ್ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತರಂದು ಮಧ್ಯಾಹ್ನ ರತ್ನಮ್ಮ ದನ ಮೇಯಿಸ್ತಾ ಇದ್ದ ಸ್ಥಳಕ್ಕೆ ಹೋಗಿ ಮಾತನಾಡುವ ನೆಪದಲ್ಲಿಯೇ ಉಸಿರುಗಟ್ಟಿಸಿ ಕೊಲೆಗೈದಿದ್ದ. ಮೃತದೇಹವನ್ನ ಜೋಳದ ಹೊಲದ ಮಧ್ಯೆ ಬಿಟ್ಟು ರತ್ನಮ್ಮಳ ಮೈ ಮೇಲಿದ್ದ ಬಂಗಾರದ ಆಭರಣಗಳನ್ನ ಬಿಚ್ಚಿಕೊಂಡು ಹೋಗಿದ್ದ. ಈ ಬಗ್ಗೆ ಮಧುರಾಜ್ ತನಿಖಾಧಿಕಾರಿಗಳ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದಾನೆ. ಹಲವು ತಿಂಗಳುಗಳ ಕಾಲ ತಲೆನೋವಾಗಿದ್ದ ಪ್ರಕರಣವನ್ನ ಪೊಲೀಸರು ಬಗೆಹರಿಸಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ದೊರೆತ ಟವೆಲ್ನಲ್ಲಿ ಮಧುರಾಜ್ನ ಕೂದಲು ಪತ್ತೆಯಾಗಿತ್ತು. ಪೊಲೀಸರು ಅದನ್ನ ಮುಖ್ಯ ಸಾಕ್ಷಿಯಾಗಿ ಪರಿಗಣಿಸಿದ್ದಾರೆ. ಸದ್ಯ ಮಧುರಾಜ್ ಜೈಲಿನಲ್ಲಿದ್ದಾನೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ.